RCB ವಿರುದ್ಧದ ಸಮರಕ್ಕೆ ಮುಂಬೈ ಇಂಡಿಯನ್ಸ್ ರೆಡಿಯಾಗಿದೆ. ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಪಂದ್ಯದಲ್ಲಿ ಗೆಲ್ಲಬಹುದಾಗಿದ್ದ ಪಂದ್ಯವನ್ನ ಕೈಚೆಲ್ಲಿದ್ದ ಮುಂಬೈ RCB ವಿರುದ್ಧ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡುವ ಯೋಚನೆಯಲ್ಲಿದೆ. ಈ ನಡುವೆ ಮುಂಬೈ ಸೈನ್ಯಕ್ಕೆ ಸಿಂಹ ಎಂಟ್ರಿಯಾಗಿದೆ. ಇದರಿಂದ ಹಾರ್ದಿಕ್ ಪಾಂಡ್ಯ ಪಡೆಯ ಶಕ್ತಿ ಸಾಮರ್ಥ್ಯ ಡಬಲ್ ಆಗಿದೆ. ಯಾರ್ಕರ್ ಸ್ಪೆಷಲಿಸ್ಟ್ ಬ್ಯಾಟ್ಸ್ಮನ್ಗಳ ಪಾಲಿನ ಸಿಂಹ ಸ್ವಪ್ನ ಜಸ್ಪ್ರೀತ್ ಬುಮ್ರಾ ಮುಂಬೈ ಕ್ಯಾಂಪ್ ಸೇರಿದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧದ ಸರಣಿ ವೇಳೆ ಬೆನ್ನು ನೋವಿಗೆ ತುತ್ತಾಗಿದ್ದ ಬುಮ್ರಾ ಕ್ರಿಕೆಟ್ ಫೀಲ್ಡ್ನಿಂದ ದೂರ ಉಳಿದಿದ್ರು. ಚಾಂಪಿಯನ್ಸ್ ಟ್ರೋಫಿ ಮಿಸ್ ಮಾಡಿಕೊಂಡಿದ್ರು. ಆದರೆ ಈಗ ಇಂಜುರಿಯಿಂದ ಸಂಪೂರ್ಣ ಚೇತರಿಸಿಕೊಂಡು ಮತ್ತೆ ವಿಕೆಟ್ ಬೇಟೆಯಾಡಲು ಸಜ್ಜಾಗಿದ್ದಾರೆ. ಇನ್ನು ಬುಮ್ರಾ ಎಂಟ್ರಿ ಸುದ್ದಿಯನ್ನ ಮುಂಬೈ ಇಂಡಿಯನ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪೆಷಲ್ ವಿಡಿಯೋದೊಂದಿಗೆ ಅನೌನ್ಸ್ ಮಾಡಲಾಗಿದೆ. ಈ ವಿಡಿಯೋದಲ್ಲಿ ಬುಮ್ರಾಗೆ ನೀಡಿರುವ ಬಿಲ್ಡಪ್ಗೆ ಫ್ಯಾನ್ಸ್ ಫುಲ್ ಫಿದಾ ಆಗಿದ್ದಾರೆ. ಬುಮ್ರಾ ಪತ್ನಿ ಸಂಜನಾ, ಮಗ ಅಂಗದ್ಗೆ ಐಪಿಎಲ್ನಲ್ಲಿ ಬುಮ್ರಾ ಬೆಳೆದು ಬಂದ ಕಥೆಯನ್ನ ರೋಚಕವಾಗಿ ಹೇಳಿದ್ದಾರೆ. ಕಳೆದ ಶನಿವಾರವೇ ಬುಮ್ರಾ ಮುಂಬೈ ತಂಡ ಸೇರಿಕೊಳ್ಳೋದು ಪಕ್ಕಾ ಆಗಿತ್ತು. ಆದರೆ RCB ವಿರುದ್ಧ ಆಡೋದು ಅನುಮಾನ ಎನ್ನಲಾಗಿತ್ತು. ಆದ್ರೀಗ RCB ವಿರುದ್ಧದ ಮೂಲಕವೇ ಬುಮ್ರಾ ಐಪಿಎಲ್ ಅಖಾಡಕ್ಕಿಳಿಯುತ್ತಿರೋದು ಪಕ್ಕವಾಗಿದೆ. ಇದರಿಂದ RCB team ಮತ್ತು ಅಭಿಮಾನಿಗಳಿಗೆ ಟೆನ್ಷನ್ ಶುರುವಾಗಿದೆ. ಮತ್ತೊಂದೆಡೆ ವಿರಾಟ್ ಕೊಹ್ಲಿ ವರ್ಸಸ್ ಬುಮ್ರಾ ಬ್ಯಾಟಲ್ ಕಣ್ತುಂಬಿಕೊಳ್ಳಲು ಕ್ರಿಕೆಟ್ ಜಗತ್ತು ಕಾದು ಕುಳಿತಿದೆ. ವಿರಾಟ್ ಕೊಹ್ಲಿ ಮಾಡರ್ನ್ ಡೇ ಕ್ರಿಕೆಟ್ನ ಬ್ಯಾಟಿಂಗ್ ಲೆಜೆಂಡ್, ಇನ್ನು ಬುಮ್ರಾ ಬೌಲಿಂಗ್ ಲೆಜೆಂಡ್. ಇಂದು ಇವರಿಬ್ಬರ ನಡುವೆ ಬಿಗ್ ಫೈಟ್ ನಡೆಯಲಿದೆ. ಐಪಿಎಲ್ನಲ್ಲಿ ಬುಮ್ರಾರ ಮೊದಲ ವಿಕೆಟೇ ಕೊಹ್ಲಿ. ಬುಮ್ರಾ ಮತ್ತು ಕೊಹ್ಲಿ ಒಟ್ಟು 16 ಪಂದ್ಯಗಳಲ್ಲಿ ಮುಖಾಮುಖಿಯಾಗಿದ್ದಾರೆ. ಕೊಹ್ಲಿ 147ರ ಸ್ಟ್ರೈಕ್ ರೇಟ್ನಲ್ಲಿ 5 ಸಿಕ್ಸ್ ಮತ್ತು 15 ಫೋರ್ಗಳೊಂದಿಗೆ 140 ರನ್ ಗಳಿಸಿದ್ದಾರೆ. ಬುಮ್ರಾ 5 ಬಾರಿ ಕೊಹ್ಲಿಯನ್ನ ಔಟ್ ಮಾಡಿದ್ದಾರೆ. ಒಟ್ನಲ್ಲಿ ಬುಮ್ರಾ ಆಗಮನದಿಂದ ಮುಂಬೈ ತಂಡದಲ್ಲಿ ಹೊಸ ಜೋಶ್ ಬಂದಿದೆ. ಆದರೆ ಈಗಷ್ಟೇ ಇಂಜುರಿಯಿಂದ ರಿಕವರಿ ಆಗಿರುವ ಬುಮ್ರಾ ನಿಜಕ್ಕೂ ಅಬ್ಬರಿಸ್ತಾರಾ, ಬೆಂಕಿಯಂತಹ ಬೌಲಿಂಗ್ನಿಂದ ತಂಡಕ್ಕೆ ಗೆಲುವು ತಂದು ಕೊಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅಂದಹಾಗೆ ಇವತ್ತು ಮುಂಬೈನ ವಾಂಖಡೆಯಲ್ಲಿ ಈ ಬಿಗ್ ಮ್ಯಾಚ್ ನಡೀತಾ ಇರೋದು. ಗುಜರಾತ್ ಟೈಟನ್ಸ್ ವಿರುದ್ಧದ ಪಂದ್ಯದಲ್ಲಿ RCB ಮುಗ್ಗರಿಸಿತ್ತು. ಹೋಮ್ ಗ್ರೌಂಡ್ ಚಿನ್ನಸ್ವಾಮಿಯಲ್ಲೇ ಮಕಾಡೆ ಮಲಗಿತ್ತು. ಇದರಿಂದ ರಜತ್ ಪಡೆ ಇಂದಿನ ಪಂದ್ಯ ಗೆದ್ದು ಮತ್ತೆ ಗೆಲುವಿನ ಟ್ರ್ಯಾಕ್ಗೆ ಮರಳುವ ವಿಶ್ವಾಸದಲ್ಲಿದೆ. ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಹೋಲಿಸಿಕೊಂಡ್ರೆ RCB ಸಖತ್ ಸ್ಟ್ರಾಂಗ್ ಆಗಿದೆ. ಟೂರ್ನಿಯಲ್ಲಿ ಈವರೆಗೂ 3 ಪಂದ್ಯಗಳನ್ನಾಡಿರುವ ಮುಂಬೈ ಕೇವಲ ಒಂದು ಪಂದ್ಯದಲ್ಲಿ ಮಾತ್ರ ಜಯ ಕಂಡಿದೆ. ಹಾಗಂತ ಕಳೆದ ಪಂದ್ಯಗಳಲ್ಲಿ ಮಾಡಿದ ತಪ್ಪನ್ನೇ ಮಾಡಿದರೆ ರೆಡ್ ಆರ್ಮಿಗೆ ಸೋಲು ತಪ್ಪಿದ್ದಲ್ಲ. ಗುಜರಾತ್ ಟೈಟನ್ಸ್ ವಿರುದ್ಧದ ಪಂದ್ಯದಲ್ಲಿ RCB top order batters flop show ನೀಡಿದ್ರು. ಓಪನರ್ಸ್ಗಳಾದ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಭರ್ಜರಿ ಆರಂಭ ಒದಗಿಸುವಲ್ಲಿ ಎಡವಿದ್ರು. ಕೊಹ್ಲಿ ಎರಡನೇ ಓವರ್ನಲ್ಲೇ ಪೆವಿಲಿಯನ್ ಸೇರಿದ್ರು. ಸಾಲ್ಟ್ ಬಿಗ್ ಇನ್ನಿಂಗ್ಸ್ ಆಡುವಲ್ಲಿ ಫೇಲ್ ಆಗಿದ್ರು. ದೇವದತ್ ಪಡಿಕಲ್ ಬಂದಷ್ಟೇ ಬೇಗ ಜಾಗ ಖಾಲಿ ಮಾಡಿದ್ರು. ಹೀಗಾಗಿ ಇವತ್ತು ಈ ಮೂವರು ಅಬ್ಬರಿಸಲೇಬೇಕಾಗಿದೆ. ಪವರ್ ಪ್ಲೇನಲ್ಲಿ ಕೊಹ್ಲಿ ಮತ್ತು ಸಾಲ್ಟ್ ಮುಂಬೈ ಬೌಲರ್ಸ್ಗಳ ಮೇಲೆ ಮುಗಿಬೀಳಬೇಕು.
ಆಕ್ರಮಣಕಾರಿ ಬ್ಯಾಟಿಂಗ್ನಿಂದ ರನ್ ಕೊಳ್ಳೆ ಹೊಡಿಬೇಕು. ಪಡಿಕಲ್ ಫಿಯರ್ಲೆಸ್ ಬ್ಯಾಟಿಂಗ್ನಿಂದ ಮಿಂಚಬೇಕು. ಮಿಡಲ್ ಆರ್ಡರ್ನಲ್ಲಿ ಕ್ಯಾಪ್ಟನ್ ರಜತ್ ಮರಳಿ ಲಯ ಕಂಡುಕೊಳ್ಳಬೇಕಾಗಿದೆ. ಆದರೆ ಲಿವಿಂಗ್ಸ್ಟೋನ್, ಜಿತೇಶ್ ಶರ್ಮಾ, ಟಿಮ್ ಡೇವಿಡ್ ಅದ್ಭುತ ಫಾರ್ಮ್ನಲ್ಲಿದ್ದಾರೆ. ಇನ್ನು ಲಾಸ್ಟ್ ಮ್ಯಾಚ್ನಲ್ಲಿ ಭುವನೇಶ್ವರ್ ಕುಮಾರ್ ಮತ್ತು ಯಶ್ ದಯಾಳ್ರನ್ನ ಬಿಟ್ಟರೆ ಉಳಿದ ಬೌಲರ್ಸ್ ಬ್ಯಾಟ್ಸ್ಮನ್ಗಳನ್ನು ಕಟ್ಟಿಹಾಕುವಲ್ಲಿ ವಿಫಲರಾಗಿದ್ದರು. ಅದರಲ್ಲೂ ಮೇನ್ ಬೌಲರ್ ಜೋಶ್ ಹೇಜಲ್ವುಡ್ ಸಿಕ್ಕಾಪಟ್ಟೆ ದುಬಾರಿಯಾಗಿದ್ದರು. ಹೀಗಾಗಿ ಮುಂಬೈ ವಿರುದ್ಧ RCB bowlers ತಮ್ಮ ತಾಕತ್ತು ಪ್ರೂವ್ ಮಾಡಬೇಕಾಗಿದೆ. ಇಲ್ಲವಾದಲ್ಲಿ ತವರಿನ ಅಂಗಳದಲ್ಲಿ ಮುಂಬೈ ಬ್ಯಾಟರ್ಸ್ ರನ್ ಹೊಳೆ ಹರಿಸಲಿದ್ದಾರೆ. ಒಟ್ಟಿನಲ್ಲಿ ರಜತ್ ಪಡೆ ಹಿಂದಿನ ಪಂದ್ಯದಲ್ಲಿ ಮಾಡಿದ ತಪ್ಪುಗಳನ್ನೇ ತಿದ್ದಿಕೊಳ್ಬೇಕಾಗಿದೆ. ಪರ್ಫೆಕ್ಟ್ ಗೇಮ್ ಪ್ಲಾನ್ ಮತ್ತು ರಣತಂತ್ರದೊಂದಿಗೆ ಕಣಕ್ಕಿಳಿಯಬೇಕಿದೆ. ಇಲ್ಲದಿದ್ದರೆ ಮತ್ತೊಂದು ಸೋಲು ತಪ್ಪಿದ್ದಲ್ಲ. ಇವತ್ತು ನಿಮ್ಮ ಪ್ರಕಾರ ಯಾರು ಗೆಲ್ಲಬಹುದು? ಕಾಮೆಂಟ್ ಮಾಡಿ.